ಸ್ನೇಹಿತರೆ ನಮಸ್ಕಾರ. ತಮಗೊಂದು ಸೂಚನೆ. ನಾನು ಮಾಡುತ್ತಿರುವ ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಗಳ ಗ್ರಾಮರಿನ ಚಾರ್ಟ್ಗಳು ಬಹುಮುಖ್ಯವಾಗಿ ಹೈಸ್ಕೂಲು ಮತ್ತು ಕಾಲೇಜಿನ PUCಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಬಹು ಉಪಯುಕ್ತವಾಗಿವೆ. ಇಷ್ಟು ವಿವರವಾದ ಪ್ರತಿಯೊಂದು ಶಬ್ದಕ್ಕೂ ಮೂರು ಭಾಷೆಯಲ್ಲಿ ಅರ್ಥಗಳನ್ನು ತಿಳಿಸುವ ವಿಷಯಗಳು ಒಂದೇ ಕಡೆ ಮೊದಲು ಸಿಗುತ್ತಿರಲಿಲ್ಲ. ನಾವು ಕಲಿಯುವಾಗ ಆಗುವಂತಹ ತೊಂದರೆ ಈಗಿನ ಮಕ್ಕಳಿಗೆ ಆಗಲಾರದು. ಹೀಗಾಗಿ ದಯಮಾಡಿ ತಮ್ಮಲ್ಲಿ ತಮಗೆ ಗುರುತಿರುವ ಓದುವಂಥ ಮಕ್ಕಳು, ಹೈಸ್ಕೂಲ್ ಮತ್ತು PUC ಮಕ್ಕಳಿಗೆ ಈ ವಿಡಿಯೋವನ್ನು ಮೇಲಿಂದ ಮೇಲೆ ತೋರಿಸಿ ಅವರು ಮೂರು ಭಾಷೆಯಲ್ಲಿ ಪರಿಣಿತರಾಗಲು ತಾವು ಬೆಂಬಲ ನೀಡಿ. ಇನ್ನು ದೊಡ್ಡವರು ಹಾಗೂ ನೌಕರಿ ಮಾಡುವವರಿಗೂ ಸಹಿತ ಬೇರೆ ಭಾಷೆ ಅಂದರೆ ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿ ನಾವು ಯೋಚಿಸಿದ್ದನ್ನೆಲ್ಲ ಕಲಿಯಲು ಅನುಕೂಲವಾಗುವಂಥದ್ದು ಇದಾಗಿದೆ. ದಯವಿಟ್ಟು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿರಿ. ಧನ್ಯವಾದಗಳು. Learn and teach, ಕಲಿಯಿರಿ ಮತ್ತು ಕಲಿಸಿರಿ. सीखना और सिखाना. Learn and teach, ಕಲಿಯಿರಿ ಮತ್ತು ಕಲಿಸಿರಿ. सीखना और सिखाना. Tenses ಕಾಲಗಳು, ಕಾಲ. Tenses ಕಾಲಗಳು, ಕಾಲ. CAN29, CAN29. Simple present tense ಸಾದಾ ವರ್ತಮಾನ ಕಾಲ. Simple present tense ಸಾದಾ ವರ್ತಮಾನ ಕಾಲ. Interrogatives in negative sentences, ನಕಾರಾತ್ಮಕದಲ್ಲಿ ಪ್ರಶ್ನಾರ್ಥಕ ವಾಕ್ಯಗಳು. ನಕಾರಾತ್ಮಕದಲ್ಲಿ ಪ್ರಶ್ನಾರ್ಥಕ ವಾಕ್ಯಗಳು. नकारात्मक में प्रश्नार्थक वाक्य. Created by Sanjeev Jogol, Haveri, Karnataka. All the best. ಅವನು ಹಾಡಲಾರನಾ? ಅವನು ಹಾಡಲಾರನಾ? Can't he play? Can't he play? क्या वो खेल नहीं सकता है? क्या वो खेल नहीं सकता है? ಅವನು ಹಾಡಲಾರನಾ? ಅವನು ಹಾಡಲಾರನಾ?
Can't he sing? Can't he sing? क्या वो गा नहीं सक्ता हैं? क्या वो गा नहीं सक्ता हैं? ಅವನು ಇಡಲಾರನ? ಅವನು ಇಡಲಾರನ? Can't he put? Can't he put? क्या वो रख नहीं सकता है? क्या वो रख नहीं सकता है? ಅವನು ಕೊಡಲಾರನ? ಅವನು ಕೊಡಲಾರನ? Can't he give? Can't he give? क्या वो दे नहीं सकता है? क्या वो दे नहीं सकता है? ಅವನು ಓಡಲಾರನ? ಅವನು ಓಡಲಾರನ? Can't he run? Can't he run? क्या वो दौड़ नहीं सकता है? क्या वो दौड़ नहीं सकता है? ಅವನು ಹೋಗಲಾರನ? ಅವನು ಹೋಗಲಾರನ? Can't he go? Can't he go? क्या वो जा नहीं सकता है? क्या वो गा नहीं सकता है? ಅವನು ಬರಲಾರನ? ಅವನು ಬರಲಾರನ? Can't he come? Can't he come? क्या वो आ नहीं सकता है? क्या वो आ नहीं सकता है? ಅವನು ತಿನ್ನಲಾರನ? ಅವನು ತಿನ್ನಲಾರನ? Can't he eat? Can't he eat? क्या वो खा नहीं सकता है? क्या वो खा नहीं सकता है? ಅವನು ಏಳಲಾರನ? ಅವನು ಏಳಲಾರನ? Can't he get up? Can't he get up? क्या वो उठ नहीं सकता है? क्या वो उठ नहीं सकता है? ಅವನು ಕೇಳಲಾರನ? ಅವನು ಆಲಿಸಲಾರನ? Can't he listen? Can't he listen? क्या वो सुन नहीं सकता है? क्या वो सुन नहीं सकता है? ಧನ್ಯವಾದಗಳು.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.